ಸಾವಿರದ ಒಂಬೈನೂರ ಎಂಬತ್ತೈದು ಎಂಬತ್ತಾರಲ್ಲಿ ಹೈಸ್ಕೂಲ್ ವಿದ್ಯಾಭ್ಯಾಸದಲ್ಲಿದ್ದಾಗ ಅಲ್ಲಿ ಸ ಸೈನ್ಯಕ್ಕೆ ಜನ ಬೇಕು ಅಂತ ಬಂದಿದ್ದರು. ಆಮೇಲೆ ಅಲ್ಲಿಂದ ಬಂದು ನಮ್ಮಮ್ಮಗೆ ಹೇಳಿದೆ, ಅಮ್ಮ ನಾವು ಮೂರು ಜನ ಅಣ್ಣ ತಮ್ಮಂದಿರು, ಅಪ್ಪನಿದ್ದಾರೆ, ನಾ ಮೂವತ್ತೈದು ಎಕರೆ ಜಮೀನಲ್ಲಿ ನಾವು ಮೂರು ನಾಲ್ಕು ಜನ ಇರೋದು ಅದೇ ಸರಿ ಬರಲ್ಲ, ನಾನೊಬ್ಬ ಈ ಥರ ಸೈನ್ಯಕ್ಕೆ ಹೋಗ್ತೀನಿ ಅಂತ ಹೇಳಿದಾಗ ಅಮ್ಮ ಹೇಳ್ತು, ಗದ್ದೆ ಬೆಳೆಯುವಾಗ ಏನಿತ್ತು ಅವತ್ತು ಅಂದರೆ ನಾನು ಕೆ ಆರ್ ಎಸ್ ಟು ಭತ್ತನ ಒಂದೊಂದು ಸಸಿ ನಾಟಿ ಮಾಡಿದಂಥ ಹಾಸನ ಜಿಲ್ಲೆಗೆ ಮೊದಲನೇ ರೈತ ನಾನು.
ನಾಟಿ ಮಾ ಓಕೆ, ಒಂದೊಂದೇ ಸಸಿ.
ಒಂದೊಂದೇ ಸಸಿ ನಾಟಿ ಒಂದೊಂದೇ ಸಸಿ ನಾಟಿ ಒಂದು ಎಕರೆ ಮೂರುವರೆ ಕೆ ಜಿ ಬೀಜ ಭತ್ತ ಅಷ್ಟೇ.
ಹಾಂ
ಇದನ್ನು ತಂದು ನಾನು ನಾಟಿ ಮಾಡಿದಾಗ ಇಲ್ಲಿ ನಮ್ಮೂರಿನ ಅಕ್ಕಪಕ್ಕ ರೈತರುಗಳು ರೈತ ಎಲ್ಲ ಬಂದು ನೋಡಿ ಇವನಿಗೆ ತಲೆ ಕೆಟ್ಟಿದೆ ಹುಚ್ಚ ಅಂತ ಹೇಳೋಗಿದ್ರು. ಈಗ ಅವ್ರ ಕಣ್ಣಲ್ಲಿ ನೀರು ಬರುತ್ತೆ ನನ್ನ ನೋಡಿದಾಗ.
ಹಾಂ,
ಹುಟ್ಟಿದ್ರೆ ಇಂಥ ಮಗ ಹುಟ್ಟಬೇಕು, ಇದ್ದರೆ ರೈತನಾಗಿದ್ದರೆ ಇಂಥ ರೈತನಾಗಿರಬೇಕು.
ಮಗ ಮಗ ಹುಟ್ಟಬೇಕು. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ತ್ಯಾಗರಾಜ್. ಇವತ್ತಿನ ಪ್ರಪಂಚದಲ್ಲಿ ಹೇಗೆ ಅಂತ ಅಂದರೆ, ಬರ್ತಾ ಬರ್ತಾ ಹೇಗಾಗ್ತಾ ಇದೆ ಅಂತ ಅಂದರೆ, ನಮ್ಮ ಜನಗಳಲ್ಲಿ ಈ ಉಳುಮೆ ಮಾಡಿ ದುಡಿದು ತಿನ್ನೋರ್ಗಿಂತ ಕೂತು ತಿನ್ನೋರೇ ಜಾಸ್ತಿ ಆಗ್ತಾ ಇದ್ದಾರೆ. ಸೊ ಈ ಒಂದು ನೋಡ್ತಾ ಇದ್ದಾಗ ಏನನ್ಸುತ್ತೆ, ಮುಂದಕ್ಕೆ ನಮ್ಮ ಕೃಷಿಗೆ ಎಲ್ಲಿ ಹೋಗಿ ತಲುಪುತ್ತೆ ಅನ್ನೋದೊಂದು ನಮಗೂ ಕೂಡ ಭಯ ಉಂಟಾಗುತ್ತೆ. ಸೊ ಇದೇ ರೀತಿ ನಾವು ಹುಡುಕ್ತಾ ಹೊರಟಾಗ ನಮ್ಮ ಕಣ್ಣಿಗೆ ಬಿದ್ದಿದ್ದು ನಮ್ಮ ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ಬಿಕ್ಕೋಡು ಹೋಬಳಿಯಲ್ಲಿರುವಂತಹ ಇರಕರವಳ್ಳಿ ಗ್ರಾಮದ ಪ್ರದೀಪ್ ಕುಮಾರ್ ಅವರು. ನಿಜವಾಗ್ಲೂ ಈ ವ್ಯಕ್ತಿಯ ಬಗ್ಗೆ ಒಂದು ಹಿನ್ನೆಲೆಯನ್ನು ಕೇಳಿದಾಗ ಖುಷಿ ಅನ್ನಿಸ್ತು. ಸೊ ಹಾಗಾಗಿ ನಾವು ಆ ವ್ಯಕ್ತಿ ಏನೆಲ್ಲ ಮಾಡಿದ್ದಾರೆ, ಏನೊಂದು ತನ್ನ ಹತ್ತೊಂಬತ್ತು ಎಕರೆ ಜಮೀನಿದೆ, ಈ ಒಂದು ಜಮೀನಿನಲ್ಲಿ ನಾನಾ ರೀತಿಯಾದಂತಹ ಬೆಳೆಗಳು ಈಗಾಗಲೇ ನೀವು ನೋಡ್ತಾ ಇದ್ದೀರ, ನನ್ನ ಹಿಂದೆ ಇರುವಂತಹ ಬೆಳೆಗಳು ತಾಳೆ ಅಂತ ಕರೀತಾರೆ. ಸೊ ಈ ಥರ ಒಂದೊಂದೂ ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂತಹ ಒಂದು ವಿಭಿನ್ನ ರೀತಿಯ ಬೆಳೆಗಳನ್ನು ಬೆಳೆದು ಒಬ್ಬ ಮಾದರಿ ರೈತನಾಗಿ ಇವತ್ತು ನಿಂತಿದ್ದಾರೆ. ಸೊ ಬನ್ನಿ, ಇವತ್ತು ನಾನು ಅವ್ರನ್ನ ಪರಿಚಯ ಮಾಡಿಕೊಡ್ತೀನಿ ಆ್ಯಂಡ್ ಏನೆಲ್ಲ ಅವರ ಜಮೀನಿನಲ್ಲಿ ಮಾಡಿದ್ದಾರೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ನಮ್ಮ ಜೊತೆ ಪ್ರದೀಪ್ ಕುಮಾರ್ ಅವರಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ನಾನೀಗಾಗಲೇ ಹೇಳಿದೆ, ನಮ್ಮ ಜಿಲ್ಲೆಯಲ್ಲಿ ಈಗಾಗಲೇ ಪ್ರಗತಿಪರ ರೈತ ಅನ್ನೋ ಒಂದು ಬಿರುದನ್ನು ತಗೊಳ್ತಾ ಇದ್ದೀರಾ ನೀವು. ಸೊ ಯಾವ ರೀತಿ ನಿಮಗೆ ಅಂದರೆ, ನಾನು ಕೇಳ್ಪಟ್ಟೆ ನೀವು ಸೈನ್ಯಕ್ಕೆ ಸೆಲೆಕ್ಟ್ ಆಗಿದ್ದವರು ಅದು ಬೇಡ ಅಂತ ಹೇಳಿ ಕೃಷಿಗೆ ಬಂದ್ರಿ ಅಂತ, ಅದ್ರ ಬಗ್ಗೆ ಒಂದು ಚಿಕ್ಕದಾಗಿ ತಿಳ್ಕೊಬೋದಾ?
ಹೌದು,
ಅದಕ್ಕಿಂತ ಮುಂಚೆ ನಿಮ್ಮ ಊರು, ಹೆಸರು.
ಹಾಂ, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪ್ರದೀಪ್ ಕುಮಾರ್ ಅಂತೇಳಿ, ಎನ್ ಬಸವರಾಜ್ ಅವರ ಅವರ ಲಾಸ್ಟ್ನೇ ಮಗ. ಬಿಕ್ಕೋಡು ಹೋಬಳಿ ಬೇ ಬೇಲೂರು ತಾಲೂಕಲ್ಲಿ ಬರುತ್ತೆ ನಮ್ಮೂರು. ಹೀಗೆ ನಾನು ಸಾವಿರದ ಒಂಬೈನೂರ ಎಂಬತ್ತೈದು ಎಂಬತ್ತಾರಲ್ಲಿ ಹೈಸ್ಕೂಲ್ ವಿದ್ಯಾಭ್ಯಾಸದಲ್ಲಿದ್ದಾಗ ಅಲ್ಲಿ ಸ ಸೈನ್ಯಕ್ಕೆ ಜನ ಬೇಕು ಅಂತ ಬಂದಿದ್ದರು.
ಹಾಂ, ಅಂದರೆ ಆವಾಗ ಊರೂರು ನಿಮ್ಮ ಸ್ಕೂಲಿಗೆ ಬರ್ತಿದ್ರು.
ಅದರಲ್ಲಿ ನಾವು ನಾಲ್ಕು ಸ್ಕೂಲ್ ಸ್ಕೂಲಿಗೆ ಬರ್ತಿದ್ರು, ಬರ್ತಿದ್ದು ಹಿಂದೆಲ್ಲ ಆತ ಇವ ಇವಾಗ ನಂಗೆ ನಾವೇ ಹೋಗ್ಬೇಕಾಗಿರಲಿಲ್ಲ, ಆವಾಗ ಅವರಾಗೆ ಹುಡ್ಕೊಂಡು ಬರೋರು.
ಓಕೆ.
ಅಲ್ಲಿ ನಾವೊಂದು ಎರಡು ಜನ ಸೈನ್ಯಕ್ಕೆ ಸೆಲೆಕ್ಟ್ ಆಗಿದ್ದು ಹೈಸ್ಕೂಲಲ್ಲಿ.
ಹ್ಞೂ
ಆಮೇಲೆ ಹೈಸ್ಕೂಲ್ ಆಯಿತು, ಹೈಸ್ಕೂಲ್ ಆಯಿತು, ಹಾಸನಿಗೆ ಕರೆದ್ರು. ಹಾಸನಲ್ಲಿ ಹೋದ ಅಲ್ಲೂ ಕೂಡ ನಮ್ಮದು ಎಲ್ಲ ದೇಹ ದೇಹ ಸದೃಢತೆ ಬಗ್ಗೆ ಬಗ್ಗೆ ಪಾಸಾಯಿತು.
ಡ ಎಲ್ಲ ದೇಹದ ಎಲ್ಲ ಅದನ್ನು ಪಾಸಾಗಿ ಸೆಲೆಕ್ಟ್ ಆದ್ರಿ.
ಹ್ಞೂ ಆಯಿತು, ಹ್ಞೂ ಅದೇ. ಆಮೇಲೆ ಅಲ್ಲಿಂದ ಬಂದು ನಮ್ಮಮ್ಮಗೆ ಹೇಳಿದೆ, ಅಮ್ಮ ನಾವು ಮೂರು ಜನ ಅಣ್ಣ ತಮ್ಮಂದಿರು, ಅಪ್ಪನಿದ್ದಾರೆ, ನಾ ಮೂವತ್ತೈದು ಎಕರೆ ಜಮೀನಲ್ಲಿ ನಾವು ಮೂರು ನಾಲ್ಕು ಜನ ಇರೋದು ಅದೇ ಸರಿ ಬರಲ್ಲ, ನಾನೊಬ್ಬ ಈ ಥರ ಸೈನ್ಯಕ್ಕೆ ಹೋಗ್ತೀನಿ ಅಂತ ಹೇಳಿದಾಗ ಅಮ್ಮ ಹೇಳ್ತು, ಬೇಡ ನೀನು ಕೃಷಿ ಮಾಡ್ಬೇಕು ನೀನು, ಯಾಕಂದರೆ ನಿನ್ನ ಕೃಷಿ ಆಸಕ್ತಿ ನನಗೆ ಗೊತ್ತು, ಅದರಿಂದ ಅವ್ರು ನಿಮ್ಮ ಅಣ್ಣಂದಿರು ಅವರು ಸೈನಿಕರು ಹೋಗಲಿ, ಎಲ್ಲಿಗಾದ್ರೂ ಹೋಗಲಿ, ಏನೇ ಮಾಡಲಿ, ನೀನು ನೀನು ಮಾಡಿದ್ದು ನೀನು ಕೃಷಿ ಕಾರ್ಯಗಳನ್ನು ನೀನು ಮುಂದುವರ್ಸ್ಬೇಕು ಅಂತ ಅಮ್ಮ ಹೇಳ್ತು.
ಅವ್ರ ಇಷ್ಟ, ನೀನು ನನ್ನ ಜೊತೆ ಇರು,
ಅಮ್ಮಗೆ ಯಾಕೆ ಅದು ಆ ಥರ ಬಂತು ಅಂದರೆ ಅದು ದೇಶಾಭಿಮಾನ ಅಲ್ಲ ಅಂತಲ್ಲ, ನನ್ನ ಕೃಷಿ ಆಸಕ್ತಿಗಳು ನಮ್ಮ ಅಮ್ಮ ಮೊದಲೇ ಗೊತ್ತಿತ್ತು. ನಾನು ಐದು ಆರು ಕ್ಲಾಸಲ್ಲಿದ್ದಾಗಲೇ ನಾನು ಕೃಷಿ ಉಪಕರಣಗಳನ್ನು ಚಿಕ್ಕೂರಿಂದಲೇ ನಾನು ತಯಾರು ಮಾಡ್ತಿದ್ದೆ, ಚಿಕ್ಕ ಚಿಕ್ಕದಾಗಿ. ಆಮೇಲೆ ಹೈಸ್ಕೂಲಿಗೆ ಬಂದಾಗ ಅದು ನಾನೇ ಕೃಷಿ ಉಪಕರಣಗಳು, ನೇಗಿಲು, ನೊಗ, ಕುಂಟೆ, ಕೂರಿಗೆ ಇದನ್ನೆಲ್ಲ ನಾನು ದೊಡ್ಡ ದೊಡ್ಡದಾಗಿ ಮಾಡ್ತಾಯಿದ್ದಾಗ ಅಮ್ಮ ಅದನ್ನು ಇವನು ಕೃಷಿಗೆ ಯೋಗ್ಯ ಅಂತ ಇದೆ ಇವನಿಗೆ, ಹೌದು ಇವನೇ ಕೃಷಿಗೆ ಆಗ್ಬೋದು ಅಂತೇಳಿ ಅಮ್ಮ ಆ ರೀತಿ ಹೇಳಿದಷ್ಟೆ.
ನೋಡ್ತಾ ನೋಡಿ ಇವನಿಗೇನೋ ಒಂದು ಆಸಕ್ತಿ ಇದೆ ನಿನಗೆ ಅಂತ. ಸರ್, ಅದಾದ ನಂತರ ಯಾವ ರೀತಿ ಕೃಷಿಗೆ ಹೊಂದ್ಕೊಂಡ್ರಿ ನೀವು?
ಹ್ಞೂ ಆಮೇಲೆ ಹೌದು,
ಈಗ ಅದನ್ನು ಬಿಟ್ರಿ, ಅಲ್ಲಿಂದ ಅಮ್ಮ ಹೇಳಿದ್ರು ನನ್ನ ಸೈನ್ಯಕ್ಕೆ ಬೇಡ ಅಂತ.
ಹ್ಞೂ
ಅದನ್ನು ಬಂದಾದಮೇಲೆ ಇಲ್ಲಿ ಯಾವ ರೀತಿ ಈ ಕೃಷಿಗೆ ಹೊಂದ್ಕೊಂಡ್ರಿ ಮತ್ತು ಕೃಷಿ ನಾನು ಯಾವ್ದ್ಯಾವ್ದನ್ನ ಮಾಡ್ಬೋದು ಅಂತ ನಿಮಗೆ ಯಾವ ಥರ ಐಡಿಯಾ ಬಂತು?
ಹಾಂ ಹೌದು, ಒಳ್ಳೆಯದು. ಹೀಗೆ ನಮ್ಮ ಅಣ್ಣ ಇಬ್ಬರು ತಂದೆಯವರೊಟ್ಟಿಗೆ ನಾನು ಕೃಷಿ ಕೆಲಸ, ಕೃಷಿ ಜೀವನ ಕೆಲಸಗಳು ಮಾಡ್ಕೊತಾ ಇದ್ದೆ.
ಹಾಂ,
ಇದ್ದಂಥ ಟೈಮಲ್ಲಿ ಅವರು ಮಾಡೋಂಥ ಕೆಲಸಗಳು, ಅವರು ತಗೊಂತ ಇದ್ದಕ್ಕಂಥ ಕೃಷಿ ಬಗ್ಗೆ ಒಂದು ತೀರ್ಮಾನ, ಅದು ನನಗೆ ಇಷ್ಟ ಆಗ್ತಿರ್ಲಿಲ್ಲ. ಅದು ಆಗಲ್ಲ ಅಪ್ಪ, ಆಗಲ್ಲ ಅಣ್ಣ, ಈ ಥರ ಮಾಡೋಣ ಅಂದಾಗ ಅವರು ನನ್ನ ಮಾತು ಕೇಳ್ತಿರ್ಲಿಲ್ಲ. ಯಾಕೆಂದರೆ ಇವನು ಚಿಕ್ಕವನು, ಇವನಿಗೇನು ಗೊತ್ತು ಅಂದರೆ ಅವರೇ ಅವರಾಗೆ ಅವ್ರ ದಾರಿಲಿ ಹೋದಾಗ ಅದು ಕೆಲವು ಲಾಸ್ಗಳಾಗ್ತಿದ್ದು. ನಾವು ಅನ್ಕೊಂಡಿರ್ತಕ್ಕಂಥ ಏನು ನಿರೀಕ್ಷೆ ಇತ್ತು ಆ ನಿರೀಕ್ಷೆಯಲ್ಲಿ ಬೆಳೆ ಬರ್ತಿರ್ಲಿಲ್ಲ.
ಬೆಳೆ ಬರ್ತಿರ್ಲಿಲ್ಲ, ಲಾಭ ತೆಗಿಯೋಕ್ಕಾಗ್ತಿರ್ಲಿಲ್ಲ.
ಅಂದಾಗ ನನಗೆ ಬೇಜಾರಾಗಿತ್ತು. ಇರಲಿ ಅವರಂತೆ ಆಗಲಿ, ಇನ್ನೇನಕ್ಕೆ ನಾನು ನನ್ನ ಮಾತು ಕೇಳಲ್ಲ ಅನ್ಕೊಂಡು ನನ್ನ ಅಷ್ಟೇ ನಾನು ಅವ್ರು ಹೇಳಿದ ಕೆಲಸಗಳು ಮಾಡ್ಕೊಂಡು ಅಷ್ಟೇ ಇದ್ದೆ. ಕೃಷಿ ಉಪಕರಣ ಮಾಡೋದು, ಅವ್ರು ಏನು ಕೆಲಸ ಒಂದು ದಿನಕ್ಕೆ ವಹಿಸ್ತಾರೆ ಅವು ಅಷ್ಟೇ ಮಾಡ್ಕೊಂಡು ನಾನಿದ್ದೆ. ತದನಂತರ ಎರಡು ಸಾವಿರದ ಹದಿನಾಲ್ಕರಲ್ಲಿ ನಮ್ಮ ಅಪ್ಪ ಜಮೀನನ್ನ ವಿಭಾಗ ಮಾಡಿದ್ರು. ಅಲ್ಲಿ ಮೂವತ್ತೈದು ಎಕರೆಯಲ್ಲಿ ಹತ್ತತ್ತು ಎಕರೆ ಒಬ್ಬೊಬ್ಬರು ಬಂತು, ಅದು ನಾಲ್ಕು ಭಾಗ ಮಾಡಿದ್ರು. ತಂದೆ ತಾಯಿಗೆ ಒಂದು ಭಾಗ, ನಮ್ಮ ಅಣ್ಣ ತಮ್ಮಂದಿರಿಗೆ ಮೂರು ಭಾಗ ಅಂತೆ, ಹತ್ತತ್ತು ಎಕರೆ ಅಂತೆ ಆ ಜಮೀನು ಕೊಟ್ಟರು.
ಜಮೀನನ್ನ ಎಲ್ರಿಗೂ ಕೂಡ ಭಾಗ ಮಾಡಿದ್ರು.
ಹ್ಞೂ ಇದು ಸಮನಾಗಿ ಭಾಗ ಮಾಡಿದ್ರು.
ಹಾಂ ಹಾಂ
ಅಲ್ಲಿ ನನಗೆ ಹತ್ತು ಎಕರೆ ಬಂತು. ನನಗೆ ಹತ್ತು ಎಕರೆಯಲ್ಲಿ ನಾನು ಯಾವ ನಿರೀಕ್ಷೆ ನನಗೆ ಇದೇ ಬೇಕು ಅದೇ ಬೇಕು ಅಂತ ನಾನು ಕೇಳ್ದೆ ಅಲ್ಲ. ನನ್ನ ಪಾಲಿಗೆ ಬಂದಂಥ ಜಾಗ ಇದು. ಈಗ ಏನು ಈಗ ನೀವು ನೋಡ್ತಾ ಇದ್ದೀರಿ ತಾಳೆ ಮತ್ತು ತಾಳೆ ಪಕ್ಕದ್ದು ನವರಬಸ್ ತೋಟ.
ಸರ್, ಈ ನಾನು ಬಂದಾಗಲೇ ನಿಮಗೆ ಅಂದೆ ಸರ್, ಎಲ್ಲೋ ಬೇರೆ ಒಂದು ಜಾಗಕ್ಕೆ ಬಂದಿದ್ದೀವೇನೋ ಅನ್ನಿಸ್ತಾ ಇದೆ ನನಗೆ ಇಲ್ಲಿ ಬಂದೆ ಅಂತ. ಸರ್, ಇದು ಬೆಳೆ ಏನಂತ ಕರೀತಾರೆ ಈ ಬೆಳೆನ?
ಇದು ತಾಳೆ ಅಂತ ಹೇಳ್ತಾರೆ.
ತಾಳೆ.
ಇದು ಹಾಂ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡೂ ಸೇರಿಬಿಟ್ಟು ರೈತರುಗಳಿಗೆ ಉಚಿತವಾಗಿ ಗಿಡಗಳನ್ನು ಕೊಟ್ಟು ಮಾದರಿ ರೈತರುಗಳ ಕೈಲಿ ಈ ಗಿಡಗಳನ್ನು ಬೆಳೆಸ್ತಾರೆ.
ಹಾಂ ಸರ್, ಅಂದರೆ ಈ ಗಿಡದಕ್ಕೆ ಅಂದರೆ ಪಾಲನೆ ಪೋಷಣೆ ಅಂದರೆ ಯಾವ ರೀತಿ ಈಗ ತಂದು ನೆಡೋದಿರ್ಬೋದು, ಅಲ್ಲಿಂದ ಯಾವ ರೀತಿ ಇದಕ್ಕೆ ಪಾಲನೆ ಪೋಷಣೆ ಇರುತ್ತೆ, ಎಷ್ಟು ವರ್ಷಗಳ ಕಾಲ ಇದಕ್ಕೆ?
ಏನಿಲ್ಲ, ಹ್ಞೂ ಇದು ಮೂವತ್ತಡಿ ಮೂವತ್ತಡಿ ಅಂತರದಲ್ಲಿ ನಾವು ಹ್ಞೂ ಮೂವತ್ತು ಮೂವತ್ತಡಿ ಅದು ತ್ರಿಭುಜಾಕೃತಿ ಇರುತ್ತೆ.
ಈಗ ನೋಡ್ತಾ ಇದ್ದೀವಿ ಮೂ ಇದು ಮೂವತ್ತಡಿ ಮೂವತ್ತಡಿ ಅಂತರ ಇರುತ್ತೆ. ಓಕೆ,
ನಾಲ್ಕಡಿ ಮಧ್ಯೆ ನಾಲ್ಕಡಿ ಮಧ್ಯೆ ಒಂದು ಗಿಡ ಬರುತ್ತೆ. ಆ ಥರದ ತ್ರಿಭುಜಾಕೃತಿ ಮಾಡಿದಾಗ ಇದು ನೆರಳು ಬಿಸಿಲು ಸಮನಾಗಿ ಬೀಳುತ್ತೆ. ಇದು ತೋಟಗಾರಿಕೆ ಇಲಾಖೆ ಕಡೆಯಿಂದ ಉಚಿತವಾಗಿ ಉಚಿತವಾಗಿ ಕೊಡುವಂಥ ಗಿಡ ಇದು.
ನಿಮಗೆ ಉಚಿತವಾಗಿ ಈ ಗಿಡಗಳನ್ನ ಕೊಡ್ತಾರೆ?
ಹೌದು, ಕೊಟ್ಟಿದ್ದು. ನಮ್ಮ ರೈತರುಗಳ ಕೈಯಲ್ಲಿ ನಾವೇ ತಾಳೆ ಎಣ್ಣೆಗಳು ಬೆಳೆಸಿ ಅದು ಅಡುಗೆ ಎಣ್ಣೆ ಕೊಡಬೇಕು ಅನ್ನೋ ಉದ್ದೇಶ ಒಂದು. ಮತ್ತು ಇದು ನೀವು ಕೇಳ್ಬೋದು, ಎಲ್ಲ ರೈತರುಗಳು ಬೆಳೆದ್ರೆ ಇದ್ರದ್ದು ಏನು ಬೆಲೆ ಏನಾಗುತ್ತೆ ಅಂತ.
ಹೌದೌದು. ಹಾಂ, ಅಂದರೆ ಅಲ್ಲ, ಈಗ ಸಾಮಾನ್ಯವಾಗಿ ಇದಕ್ಕೆ ಇದರದೇ ಆದಂತಹ ಪ್ರದೇಶ ಅಂತ ಇದೆಯಾ ಬೆಳೆಯೋದಕ್ಕೆ, ಇಲ್ಲ ಎಲ್ಲಾದ್ರೂ ಇದನ್ನು ಬೆಳಿಬೋದಾ, ಯಾವ ರೀತಿ ಇದು?
ಹಾಂ, ಇದು ಇದ್ದಿದ್ದೆ ಇದ್ದಿದ್ದೆ ಇದು. ಹ್ಞೂ ಇದು ಎಲ್ಲ ಭೂಮಿಲಿ ಬರುತ್ತೆ, ಗದ್ದೆಲ್ಲ ಬರುತ್ತೆ, ಅಥವಾ ತಿಟ್ಟದಲ್ಲೂ ಬರುತ್ತೆ, ಕಲ್ಲಲ್ಲೂ ಬರುತ್ತೆ, ಎಲ್ಲ ಬರುತ್ತೆ.
ಎಲ್ಲ ಭೂಮಿಲೂ ಬರುತ್ತೆ.
ಅಂದರೆ ಇದು ಕಾವೇರಿ ಅಚ್ಚುಕಟ್ಟು ಪ್ರದೇಶಕ್ಕೆ ಇದನ್ನೇ ಕೊಟ್ಟಿದ್ದಾರೆ.
ಸರ್, ನೀವು ಅಂದ್ರಿ ಸರ್ ಇದು ಮುಂಚೆ ಗದ್ದೆ ಆಗಿತ್ತು, ನಾನು ಅದನ್ನು ಈ ರೀತಿ ಮಾಡಿದ್ದು ಅಂತ ಅಂದ್ಬಿಟ್ಟು, ತುಂಬ ಯಾವ ಥರ ಇತ್ತು ನಿಮಗೆ ಚಾಲೆಂಜಿಂಗ್ ಇದನ್ನು ನಾನು ಮಾಡಬೇಕು ಅಂದಾಗ?
ಹೌದು. ಹ್ಞೂ ಹಾಂ ಹೌದು. ಇದು ನಾವು ಆವಾಗ ಇದು ಈಗ ಈ ಜಾಗ ಗದ್ದೆ ಮಾಡ್ತಾ ಇದ್ದ ಜಾಗ ಇದು. ಗದ್ದೆ ಬೆಳೆಯುವಾಗ ಏನಿತ್ತು ಅವತ್ತು ಅಂದರೆ, ನಾನು ಕೆ ಆರ್ ಎಸ್ ಟು ಭತ್ತನ ಒಂದೊಂದು ಸಸಿ ನಾಟಿ ಮಾಡಿದಂಥ ಹಾಸನ ಜಿಲ್ಲೆಗೆ ಮೊದಲನೇ ರೈತ ನಾನು.
ನಾಟಿ ಮಾ ಓಕೆ, ಒಂದೊಂದೇ ಸಸಿ.
ಒಂದೊಂದೇ ಸಸಿ ನಾಟಿ, ಒಂದೊಂದೇ ಸಸಿ ನಾಟಿ, ಒಂದು ಎಕರೆ ಮೂರುವರೆ ಕೆ ಜಿ ಬೀಜ ಭತ್ತ ಅಷ್ಟೇ.
ಹಾಂ,
ಇದನ್ನು ತಂದು ನಾನು ನಾಟಿ ಮಾಡಿದಾಗ ಇಲ್ಲಿ ನಮ್ಮೂರಿನ ಅಕ್ಕಪಕ್ಕ ರೈತರುಗಳು ರೈತ ಎಲ್ಲ ಬಂದು ನೋಡಿ ಇವನಿಗೆ ತಲೆ ಕೆಟ್ಟಿದೆ ಹುಚ್ಚ ಅಂತ ಹೇಳೋಗಿದ್ರು.
ಏನಕ್ಕೆ ಅಂತ ಅಂದರೆ ನಾಟಿ ಒಂದೊಂದೇ ಸಸಿ.
ಒಂದೊಂದು ಸಸಿ ಆ ಮಲೆನಾಡಲ್ಲಿ ಬರಲ್ಲ ಇದು, ನೀರು ನಿಂತು ಹಾಂ
ಹಾಂ, ನೀವು ಪ್ರಯೋಗ ಮಾಡ್ತಾಯಿದ್ರಿ ಅವಾಗ, ಯಾವುದನ್ನ ನಾನು ಇದು ಮಾಡ್ಬೋದು ಅಂತ.
ಹೌದು. ಯಾಕಂದರೆ ಮಾಮೂಲಿ ಭತ್ತದಲ್ಲಿ ಇಳುವರಿ ಕಡಿಮೆ, ಲಾಸ್ ಆಗ್ತಾಯಿತ್ತು.
ಹಾಂ,
ಅದು ಹೇಳಿದ್ನಲ್ಲ, ನಮ್ಮ ಅವರು ನಮ್ಮ ತಂದೆ ಅಣ್ಣ ಮಾಡ್ತಾರೆ ತಿರ್ಮಾನ ನನಗೆ ಸರಿ ಕಾಣ್ತಾ ಇದ್ದಾಗ ನಾನು ಈ ದಾರಿಲಿ ಹೋಗಬೇಕು, ಹಾಂ
ನಾನೇನಾದರೂ ಒಂದು ಅವ್ರೇನು ಮಾಡ್ತಿದ್ದಾರೆ ಅದಕ್ಕಿಂತ ಡಿಫ್ರೆಂಟಾಗಿ ಏನಾದರೂ ಟ್ರೈ ಮಾಡಬೇಕು ನಾನು ಅನ್ನೋದು ನಿಮ್ಮ ಆಸೆ.
ಮಾಡಬೇಕು ಅನ್ನೋದು ನನ್ನ ಆಸೆ ಹೌದು ಇತ್ತು. ಹೌದು. ಆದಾಗ ಅದು ಒಂದು ಸಸಿ ನಾಟಿ ಮಾಡಿದಾಗ ಒಂದು ಗುಣಿಲಿ ಎಪ್ಪತ್ತು ಕಂದುಗಳು ಬಂದಿದ್ದು.
ಓಕೆ, ಅದನ್ನು ನೋಡಿ ಆಶ್ಚರ್ಯಪಟ್ರೆ ಹುಚ್ಚ ಅಂದವರೆಲ್ಲ.
ಅದ್ಭುತವಾದ ಬೆಳೆ. ಆ ಈಗ ಏನು ತಾಳೆ ನೋಡೋಕೆ ಜನ ಬರ್ತಿದ್ದಾರೆ, ಬೇರೆ ಜಿಲ್ಲೆಗೆ ಬೇರೆ ರಾಜ್ಯದಿಂದ ಬರ್ತಿದ್ದಾರೆ, ಅದು ಆವಾಗ ಗದ್ದೆ ನೋಡೋಕೆ ಬರುತ್ತೆ. ಅದು ಕೆರೆಷ್ಟು ಭತ್ತ ಒಂದು ತೆನೆಯಲ್ಲಿ ಮುನ್ನೂರೈವತ್ತು ಕಾಳು.
ಅಲ್ಲ, ಈಗ ಅಂದ್ರಿ ನಾನು ಅವತ್ತು ತಂದು ನೆಟ್ಟಾಗ ನನ್ನನ್ನು ಹುಚ್ಚ ಅಂದ ಅಂತ ಅಂದರು ಅಂತ, ಇವತ್ತೇನಂತಾರೆ ಇದನ್ನೆಲ್ಲ ನೋಡಿದಾಗ?
ಹ್ಞೂ ಹ್ಞೂ ಹೌದು. ಈಗ ಅವ್ರ ಕಣ್ಣಲ್ಲಿ ನೀರು ಬರುತ್ತೆ ನನ್ನ ನೋಡಿದಾಗ.
ಹಾಂ,
ಹುಟ್ಟಿದ್ರೆ ಇಂಥ ಮಗ ಹುಟ್ಟಬೇಕು, ಇದ್ದರೆ ರೈತನಾಗಿದ್ದರೆ ಇಂಥ ರೈತನಾಗಿರಬೇಕು ಅಂಥೇಳಿ ಅವ್ರ ಕಣ್ಣಲ್ಲಿ ಬರುತ್ತೆ.
ಮಗ ಮಗ ಹುಟ್ಟಬೇಕು. ಅವತ್ತು ಆಡ್ಕೊಂಡವ್ರ ಮುಂದೆ ಎಲ್ಲ ಇವತ್ತು ಸಾಧನೆ ಮಾಡಿ ತೋರಿಸಿದ್ದೀರಾ.
ಹೌದು. ಹ್ಞೂ ಸಾಧನೆ ಮಾಡಿ ಪ್ರಶಸ್ತಿಗಳನ್ನು ಇದು ಇದನ್ನು
ಸರ್, ಈಗ ತಾಳೆ ಬಗ್ಗೆ ಹೇಳ್ತಾ ಇದ್ರಿ, ಅಂದರೆ ಎಷ್ಟು ವರ್ಷಗಳ ಬೆಳೆ ಇದು?
ಇದು ನಾಟಿ ಮಾಡಿ ಮೂರನೇ ವರ್ಷಕ್ಕೆ ಫಸಲು ಬರುತ್ತೆ. ಹ್ಞೂ ಫಸಲು ಶುರುವಾಗಿದ್ದೆ ಹದಿನೈದು ದಿನಕ್ಕೆ ಒಂದು ಸರಿ ಕಟಾವು ಬರುತ್ತೆ, ತಿಂಗಳಿಗೆ ಎರಡು ಸರಿ.
ಮೂರನೇ ವರ್ಷಕ್ಕೆ. ಹಾಂ, ಕಟಾವು ಅಂದರೆ ಯಾವ ರೀತಿ ಅಂದರೆ ಏನಿದೆ ಗರಿಗಳಿರುತ್ತೆ ಅದನ್ನು ಕಟಾವು ಮಾಡಬೇಕಾ?
ಇಲ್ಲ, ಒಂದು ಈಗ
ಯಾವ ರೀತಿ ಇಲ್ಲೇ
ಇವಾಗ ನೋಡ್ತಾ ಇದ್ದೀರಿ, ಇದು ಹಣ್ಣು ಈ ಜಾಗದಿಂದ ಬಿಟ್ಟಿದೆ.
ಹಾಂ ಓಕೆ.
ಇಲ್ಲಿಂದ ಒಂದು ಹಣ್ಣು ಬಿಡಿಸ್ಬೇಕಂದ್ರೆ ಒಂದು ಒಂದು ಗರಿ ಕಡಿಬೇಕು ನಾವು.
ಹಾಂ
ಒಂದು ಒಂದು ಗರಿ ಒಂದು ಹಣ್ಣು ಇರುತ್ತೆ,
ಓಕೆ ಓಕೆ. ಈ ಗರಿಯಲ್ಲಿ ಹಣ್ಣು ಬಿಡುತ್ತೆ, ಇಲ್ಲಿ ಒಳಗಡೆ ಒಳಗಡೆ ಬಿಡ್ತಾ ಹೋಗುತ್ತೆ.
ಹಣ್ಣು ಇರುತ್ತೆ. ಹಾಂ, ಎಲ್ಲ ಇದ್ದಿದ್ದೆಲ್ಲ ಹಣ್ಣಿರೋ ಜಾಗಗಳಿದೆಲ್ಲ ಫುಲ್ಲು.
Okay okay.
ಇಲ್ಲಿ ಎಷ್ಟು ಗರಿ ಕಡಿದೀವಿ ಅಷ್ಟೇ ಹಣ್ಣನ್ನು ನಾವು ಕಡಿದಿದ್ದೀವಿ.
ಕಡ್ದಿದ್ದೀರಾ ಅಂದರೆ ಈ ಈಗ ಮಾರ್ಕೆಟ್ನಲ್ಲಿ ಇದಕ್ಕೆ ಬೆಲೆ ಇದೆಯಾ?
ಹ್ಞೂ ಇದೆ ಹತ್ತೊಂಬತ್ತು ರೂಪಾಯಿ ಎಪ್ಪತ್ತೈದು ಪೈಸೆ ಕೊಡ್ತಾರೆ ಇವಾಗ K G ಕೆ ಜಿ ಕೆ ಜಿಗೆ.
total ನೀವು ಇವಾಗ ಕೆ ಜಿಗೆ ಅಂದರೆ ನೀವೇ ತಗೊಂಡೋಗಿ ಮಾರಬೇಕಾ ಇಲ್ಲ ಬಂದು ಇಲ್ಲೇ ಖರೀದಿ ಮಾಡ್ತಾರೆ?
ಇಲ್ಲ ಇಲ್ಲ, ಅವರೇ ನಮ್ಮದು ಜವಾಬ್ದಾರಿ ಎಷ್ಟಿದೆ ಅಂದರೆ ಹಣ್ಣು ಕಟಾವು ಮಾಡಿ ಒಂದು ಕಲೆಕ್ಷನ್ ಸೆಂಟರ್ ಅಂತಿದೆ ಅಂಕೇಳಿ, ಇಲ್ಲೇ ಇಲ್ಲಿಂದ ಒಂದು ಕಿಲೋಮೀಟ್ರ್ ದೂರ ಅಲ್ಲಿ ತಾನು ಇಟ್ಟರೆ ಅಲ್ಲಿ ಫೀಲ್ಡ್ ಆಫೀಸರ್ ಬರ್ತಾರೆ.
ಹಾಂ, ಕಲೆಕ್ಷನ್ ಸೆಂಟರ್. ಓಕೆ.
ಅಲ್ಲಿಗೆ ಅವ್ರು ಬಂದು ತೂಕ ಮಾಡಿ ಏನು ಅವತ್ತು ಕೊಡ್ತಾರೆ, ಏನೂ ಇಲ್ಲ, ಯಾವುದೇ ಲೆಸ್ ಇಲ್ಲ, ಏನು ಗ್ರೇಡಿಂಗ್ ಇಲ್ಲ.
ಹಾಂ, ಅಂದರೆ ಇದರಲ್ಲಿ ಏನಾದರೂ ಗ್ರೇಡಿಂಗ್ ಅಂತ ಇದೆಯಾ? ಏನಿಲ್ಲ, ಹಣ್ಣು ಚೆನ್ನಾಗಿರ್ಬೇಕಷ್ಟೇ.
ಅವ್ರು ಹಣ್ಣು ಚೆನ್ನಾಗಿರ್ಬೇಕಷ್ಟೇ, ಚೆನ್ನಾಗಿರ್ಬೇಕಷ್ಟೇ, ಅಂದರೆ ಕಾಯಿ ಕಡಿಯಂಗಿಲ್ಲ. ಅವ್ರು ಬಂದು ತೂಕ ಮಾಡಿ ಏನು ಅವತ್ತು ಅವರು ಅವರ ಹೆಡ್ ಆಫೀಸ್ ಕಳಿಸ್ತಾರೆ ಅಷ್ಟೇ. ಅವ್ರು ಹಣ್ಣು ತಗೊಂಡೋದ್ರು ನಮಗೆ ದುಡ್ಡು ಬರುತ್ತೆ, ತಗೊಂಡು ಹೋಗ್ಲಿ ದುಡ್ಡು. ಅಂದರೆ ತಗೊಂಡು ಹೋಗದೆ ಇರೋ ದಿನಗಳೇ ಇಲ್ಲ ಬಿಡಿ. ಅಂತ ಕೋವಿಡ್ ಟೈಮಲ್ಲೂ ಕೂಡ ಹಣ್ಣುಗಳು ತಗೊಂಡೋಗಿದ್ದಾರೆ.
ಈಗ ಅಂದರೆ ಎಷ್ಟು ಈ ಪರ್ಟಿಕ್ಯುಲರ್ಲಿ ಇಷ್ಟೇ ವರ್ಷ ಅಂತ ಏನಾದರೂ ಇದೆಯಾ?
ಹಾಂ, ಅದು ಇದೆ.
ಅದಾದಮೇಲೆ ಕಟಾವು ಮಾಡೋದು ಅಂತ ಏನಾದರೂ ಇದೆಯಾ?
ಹಾಂ, ಇದು ಮೂವತ್ತು ಮೂವತ್ತಡಿ ಹಾಕಿದಂಥ ಗಿಡಗಳು ಮೂವತ್ತೈದು ವರ್ಷ ತನಕ ನಮಗೆ ಕಟಾವು ಮಾಡೋಕ್ಕೆ ತುಂಬ ಸುಲಭ ಇರುತ್ತೆ.
ಹಾಂ,
ಮೂವತ್ತೈದು ವರ್ಷ ಕಳೆದ ನಂತರ ಅದು ಎತ್ತರ ಆದಾಗ ಕಟಾವು ಮಾಡೋಕ್ಕೆ ಕಷ್ಟ ಅಂತೇಳಿ ನಾವು ಗಿಡಗಳನ್ನು ಅದ್ರ ಕಟ್ ಮಾಡಿ ಒಂದು ಗಿಡ ನಾಲ್ಕು ಗಿಡ ಮಧ್ಯೆ ಒಂದು ಗಿಡ ಹಾಕಿ ಇದನ್ನು ತೆಗಿತೀವಿ.
ಕಟ್ ಮಾಡ್ತೀರಾ? ಸರ್, ಈಗಾಗಲೇ ತಾಳೆ ಬಗ್ಗೆ ಹೇಳ್ತಾ ಇದ್ರಿ, ಅಂದರೆ ಎಷ್ಟು ವರ್ಷಗಳ ಕಾಲ ಇದು ಬೆಳೆ ಇರುತ್ತೆ ಏನು ಅಂತ. ತಾಳೆನ ಏನೇನಕ್ಕೆಲ್ಲ ಬಳಸ್ತಾರೆ?
ಹಾಂ, ತಾಳೆ ಮೊದಲನೇ ಉದ್ದೇಶ ಅಡುಗೆ ಎಣ್ಣೆ.
ಅಡುಗೆ ಎಣ್ಣೆ,
ಅಧಿಕವಾಗಿ ಬೆಳೆದು ತಾಳೆ ಭಾರತ ದೇಶದಲ್ಲಿ ಜಾಸ್ತಿ ಫಸಲು ಬಂದಾಗ ಅದನ್ನು ತಗೊಳ್ಳೋರೇ ಇಲ್ಲ ಅಂದಾಗ ಕೇಂದ್ರ ಸರ್ಕಾರದ ಒಂದು ಮುಂದಾಲೋಚನೆ ಇರೋದು ಡೀಸೆಲಿಗೋಸ್ಕರ, ಜೈವಿಕ ಇಂಧನಕ್ಕೋಸ್ಕರನೇ ಮಾಡ್ತಾರೆ ಉದ್ದೇಶ ಇದು.
ಜೈವಿಕ ಇಂಧನ ಬಳಸ್ತಾರೆ.
ಇವಾಗ ಆಗ್ತಿರೋ ಒಟ್ಟು ಏನೇನು ತಯಾರು ಮಾಡ್ತಾರೆ ಅಂದರೆ ಅಂದರೆ ಅಡುಗೆ ಎಣ್ಣೆ ಒಂದು ಬೇಕ್ರಿ ಐಟಮ್ಗಳಿಗೆ ಹೋಗ್ತಾಯಿದೆ.
ಹಾಂ ಹಾಂ, ಕೇಕ್ ಇದು ಮಾಡ್ತಾರೆ.
ಜೆಲ್ ಅಂತ ಬೇಕ್ರಿ ಬರುತ್ತೆ ನೋಡಿ, ಕೇಕ್ ಮಾಡೋಕ್ಕೆ ಜೆಲ್ ಅಂತ ಹಾಕ್ತಾರೆ, ಅದು ಇದು ಇದು ಇದ್ರದ್ದೇ ಒಂದು. ಲಾಸ್ಟ್ ಗ್ರೀಸ್ ಮಾಡ್ತವ್ರೆ, ಬಿಸ್ಕೆಟ್ ಐಟಮಿಗೆ ಹೋಗ್ತಾಯಿದೆ, ಶಾಂಪು ಹೋಗ್ತಾಯಿದೆ. ಆಮೇಲೆ ಹ್ಞೂ ಹೌದು ಇದೆ.
ಸಾಕಷ್ಟು ಉಪಯೋಗಗಳಿದೆ.
ಇದರಲ್ಲಿ ಬರ್ತಕ್ಕ ಹಣ್ಣು ತೇ ಎಣ್ಣೆ ತೆಗೆದು ಬರ್ತಕ್ಕಂಥ ನಾರನ್ನು ಮ್ಯಾಟ್ ಮಾಡ್ತವ್ರೆ, ಹಗ್ಗ ಮತ್ತು ಮ್ಯಾಟ್ಗಳು ತಯಾರು ಮಾಡ್ತವ್ರೆ.
ಓಕೆ ಸರ್, ಯಾವ ರೀತಿ ಇರುತ್ತೆ ಹಣ್ಣುಗಳು ನೀವು ಹೇಳ್ತಾ ಇದ್ರಿ ಸರ್, ವರ್ಷ ಪೂರ್ತಿ ಹಣ್ಣುಗಳನ್ನ ಬಿಡುತ್ತೆ ಇದು ಅಂತ.
ಹೌದು, ಹ್ಞೂ ಇದೆ ಸರ್.
ಇಲ್ಲಿ ನೋಡ್ತಾ ಇರ್ಬೋದು, ನೋಡ್ತಾ ಇದೀವಿ ತುಂಬ ಹಣ್ಣುಗಳು ಕಾಣಿಸ್ತಾ ಇದೆ. ಯಾವ ರೀತಿ ಅದು ಹಣ್ಣು ಯಾವ ರೀತಿ ಬಿಡುತ್ತೆ?
ಅದು ನೋಡ್ತಾ ಇದ್ದೀವಿ, ಅದರಲ್ಲಿ ಹನ್ನೆರಡರಿಂದ ಹದಿನಾಲ್ಕು ಹಣ್ಣುಗಳು ಇದೆ.
ಹಾಂ,
ಒಂದು ತಿಂಗಳಿಗೆ ಒಂದು ಹಣ್ಣು ಹಣ್ಣಾಗುತ್ತೆ.
ಅಂದರೆ ಒಂದು ಗೊಂಚಲು,
ಒಂದು ಹಾಂ ಹೌದು. ಅದೀಗ ಮೂವತ್ತೈದರಿಂದ ನಲ್ವತ್ತು ಕೆ ಜಿ ಇರತಕ್ಕಂಥ ಹಣ್ಣುಗಳಿವೆ ಅವೆಲ್ಲ, ಒಂದೊಂದು ನಲ್ವತ್ತು ಕೆ ಜಿ ಇದೆ.
ಅಂದರೆ ಒಂದು ಗೊಂಚಲು ಮೂವತ್ತೈದರಿಂದ ನಲ್ವತ್ತು ಕೆ ಜಿ. ಅದನ್ನು ನೀವೇನು ಮಾಡ್ತೀರಾ, ಅದಾದಮೇಲೆ ಬಿಡಿಸ್ತೀರಾ?
ಹಾಂ, ಅದನ್ನು ಕೆಳಗಡೆ ಬೀಳಿಸ್ಕೊಂತೀವಿ.
ಹಾಂ, ಅಲ್ಲ ಅಲ್ಲ, ಅಂದರೆ ಆ ಗೊಂಚಲಲ್ಲಿರೋ ಹಣ್ಣುಗಳನ್ನ ಯಾವ ಥರ ನೀವು ಈ ಅಡಿಕೆಗಳನ್ನ ಇದು ಮಾಡ್ತೀರಾ ಅದೇ ಥರ ಬಿಡಿಸಿ
ಅದಕ್ಕೆ ಇದುವರೆಗೂ ನಾವು ಏನು ಮಾಡ್ತಿದ್ವಿ ಅಂದರೆ ಮರ ಹತ್ತಿ ಅದು ಕಟಾವು ಮಾಡ್ತಿದ್ದು. ಇವಾಗ ನಾನು ಇಂಡೋನೇಷ್ಯಾದಿಂದ ಒಂದು ಸಿಕಲ್ ತರಿಸಿದ್ದೀನಿ.
ಇಂಡೋನೇಷ್ಯಾಯಿಂದಲೇ ತರಿಸಿದ್ದೀರಾ?
ಅಲ್ಲಿ ಅದು ನಮ್ಮ ಭಾರತದಲ್ಲಿ ಸಿಗೋಲ್ಲ, ಅದು ಆ ಥರ ಇರುತ್ತೆ.
ಹಾಂ
ಅದನ್ನು ತೋರಿಸ್ತೀನಿ ಆಮೇಲೆ.
ಹಾಂ, ಅಲ್ಲಿಂದ ಅಂದರೆ ಇದನ್ನು ಕಟಾವು ಮಾಡಲಿಕ್ಕೆ ಅಂತಲೇ ತರಿಸಿದ್ದೀರಾ?
ಕಟಾವು ತಂದಿರೋದು ಅದು ಅರವತ್ತಡಿವರೆಗೂ ಹೋಗುತ್ತೆ ಮೇಲೆ.
ಓಕೆ.
ಅದರಲ್ಲಿ ಇಲ್ಲೇ ಇಲ್ಲೇ ನಿಂತ್ಕೊಂಡು ಆಪ್ರೇಟ್ ಮಾಡಿದ್ರೆ ಅದು ಹಣ್ಣನ್ನು ಕಟಾವು ಮಾಡಿ ಕೆಳಗಡೆ ಬೀಳಿಸುತ್ತೆ.
ಆ ರೋಬೋಟಿಕ್ ಸಿಸ್ಟಮ್ಮ ಅಂದರೆ ನೀವು ಇಲ್ಲಿಂದನೇ ಮ್ಯಾನ್ಯುವಲ್ಲಿ ಅದನ್ನು ನಿಂತ್ಕೊಂಡು ಅಲ್ಲಿಂದ ಹಣ್ಣನ್ನು ಕೆಳಗಡೆ ಬೀಳೋ ಬೀಳೋ ಥರ ಮಾಡ್ಬೋದು.
ಇಲ್ಲ ನಾವು ಕೈಲಿ ಎಳಿಬೇಕು. ಹಾಂ, ಮಾನ್ವಲ್ ಮಾನ್ವಲ್ಲಿ ಹಾಂ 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 ಕೆಳಗಡೆ ಬೀಳುತ್ತೆ. ಅದನ್ನು ತಾ ತಾಂಡು ಮಂಕ್ರಿಗೆ ಹಾಕೊಂಡು ಅಥವಾ ಟ್ಯಾಕ್ಟ್ರಿ ತೋರಿಸಿ ಲೋಡ್ ಮಾಡ್ತೀವಿ.
ಈ ಹಣ್ಣು ಅಂದರೆ ಈಗಿರೋದು ಏನದು ಕಾಯ ಅಂದರೆ ಯಾವ ರೀತಿ ಅಂದರೆ ಹಣ್ಣಾದಾಗ ಅದು ಯಾವ ಬಣ್ಣಕ್ಕೆ ಬರುತ್ತೆ?
ಹಾಂ, ಹಣ್ಣು ಆದಾಗ ಹಣ್ಣು ಆದಾಗ ಅಡಿಕೆ ಹಣ್ಣು ಬರುತ್ತೆ ನೋಡಿ, ಕಿತ್ತಳೆ ಹಣ್ಣಿನ ಬಣ್ಣ ಬರುತ್ತೆ. ಕಿತ್ತಳೆ ಬಣ್ಣ ಬಂದಾಗ ಹಣ್ಣಾಯಿತು.
ಕಿತ್ಳೆ ಹಣ್ಣಿನ ಬಣ್ಣ. ಈಗ ಅದು ಕಾಯಿ
ಹಾಂ, ಈಗ ಒಂದು ಒಂದು ಹಣ್ಣಾಗಿದೆ ಅದರಲ್ಲಿ ನೋಡಿ, ಈಗ ಚಿಕ್ಕದು.
ಹಾಂ ಸರ್. ಅಂದರೆ ಇವಾಗ ಅದು ಒಂದು ಗೊಂಚಲು ಹೇಳಿದ್ರಲ್ಲ, ಒಂದು ಚಿಕ್ಕ ಹಣ್ಣಿಂದ ದೊಡ್ಡ ಒಂದು ಗೊಂಚಲಲ್ಲಿ ಹಣ್ಣಾಗಬೇಕು ಅಂದರೆ ಎಷ್ಟು ಸಮಯ ತಗೊಳುತ್ತದೆ?
ಹ್ಞೂ ಹ್ಞೂ ಹಾಂ ಹೌದು, ಒಳ್ಳೆಯ ಪ್ರಶ್ನೆ ಕೇಳಿದ್ರಿ. ಇದು ಭ್ರೂಣ ಅಂತ ಹೇಳ್ತೀವಿ.
ಹಾಂ,
ಹೊಟ್ಟೆಯಲ್ಲಿದ್ದಾಗ ಒಂದು ಸ ಚಿಕ್ಕ ಭ್ರೂಣದಿಂದ ಹಣ್ಣಿಗೆ ಬರುವಾಗ ಹದಿನೆಂಟು ತಿಂಗಳು ಬೇಕು.
ಹದಿನೆಂಟು ತಿಂಗಳು ಒಂದು ಗೊಂಚಲು ತನ್ನ ಸಣ್ಣ ಒಂದು ಭ್ರೂಣ ವ್ಯವಸ್ಥೆಯಿಂದ ಹಣ್ಣಾಗಬೇಕು ಅಂದರೆ ಹದಿನೆಂಟು ತಿಂಗಳು ಸಮಯ ಬೇಕಾಗುತ್ತೆ.
ಹದಿನೆಂಟು ತಿಂಗಳು ಬೇಕು. ಹೌದು. ಹ್ಞೂ ಹ್ಞೂ ಹದಿನೆಂಟು ತಿಂಗಳು ಹದಿನೆಂಟು ತಿಂಗಳು. ಹೌದು ಹೌದು.
ಮತ್ತು ಅದಕ್ಕೆ ನೀವು ನಾನು ಆವಾಗಲೇ ಹೇಳಿದೆ, ನೀವು ಹೇಳಿದ್ರಿ ಅಂದರೆ ಮಾರ್ಕೆಟ್ನಲ್ಲೂ ಕೂಡ ಚೆನ್ನಾಗಿದೆ ಯಾವತ್ತೂ ಅದ್ರ ಬೆಲೆ ಅಂತ.
ಹ್ಞೂ ಹೌದು, ಚೆನ್ನಾಗಿದೆ. ಹೌದು.
ನೀವು ಸುಮಾರು ಎಷ್ಟು ಎಕರೆನಲ್ಲಿ ಬೆಳೆದಿದ್ದೀರಾ ಆ್ಯಂಡ್ ಇದರಿಂದ ಆದಾಯ ನಿಮಗೆ ಯಾವ ರೀತಿ?
ಹಾಂ ಹಾಂ ಹೌದು. ಇದರಲ್ಲಿ ನಾನೀಗ ಮುನ್ನೂರು ಗಿಡ, ನಮ್ದು ಈಗ ಹದಿನಾಲ್ಕು ವರ್ಷದ ಗಿಡ ಇದು.
ಹಾಂ,
ಈಗ ನಾವು ನಿಂತಿರೋ ಜಾಗ ಮುನ್ನೂರು ಗಿಡದ್ದು ಗಿಡ ಹದಿನಾಲ್ಕು ವರ್ಷ ಆಗಿದೆ.
ಮುನ್ನೂರು ಗಿಡದ್ದು ಹದಿನಾಲ್ಕು ವರ್ಷದಿಂದ
ಹದಿನಾಲ್ಕು ವರ್ಷದಿಂದ ನಾನು ಒಂದು ಕಟಾವು ಕೂಡ ಮಿಸ್ ಮಾಡ್ದಂಗೆ ಫಸಲು ಕೊಡ್ತಾಯಿದ್ದೀನಿ. ತಿಂಗಳಿಗೆ ಎರಡು ಸಲ ಬರುತ್ತೆ ಇದು, ಎರಡು ಕಟಾವು ಬರುತ್ತೆ.
ತಿಂಗಳಿಗೆ ಎರಡು ಸಲ ಕಟಾವು. ಎಷ್ಟು ಅಂದಾಜು ನಿಮಗೆ?
ಈಗ ಒಂದು ತಿಂಗಳಿಗೆ ನಾಲ್ಕು ಅಂದ್ರಿಂದ ಐದು ಟನ್ನು ತಿಂಗಳಿಗೆ ಬರ್ತಾಯಿದೆ.
ಐದು ಟನ್ವರೆಗೂ ಕೂಡ ಇಳುವರಿಯನ್ನು ತೆಗಿತಾ ಇದ್ದೀರಾ.
ಹ್ಞೂ ಹ್ಞೂ ಬರ್ತಾಯಿದೆ. ಆರೂರು ಕೊಟ್ಟಿದ್ದೀನಿ ಅಂದರೆ ಅವರೇಜ್ ಇಟ್ಟರೆ ನಾಲ್ಕು ಇಡ್ಬೋದು.
ಮತ್ತು ಇದಕ್ಕೆ ಈಗ ಯಾವುದೇ ಒಂದು ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂತ ಅಂದರೆ, ನಾವು ಯಾವುದೇ ಫಸಲನ್ನ ಬೆಳಿಬೇಕು ಅಂತ ಅಂದರೂ ಫರ್ಟಿಲೈಸರ್ಸ್ ಮೇಲೇ ಡಿಪೆಂಡ್ ಆಗೋ ಥರ ಆಗ್ಬಿಟ್ಟಿದೆ.
ಹೌದು. ಹ್ಞೂ ಹೌದು.
ಯಾಕೆ ಅಂತ ಅಂದರೆ ಮಣ್ಣಿನ ಫಲವತ್ತತೆ ಇರ್ಬೋದು, ಏನೇ ಇರ್ಬೋದು, ಇವತ್ತಿನ ಡಿಪೆಂಡೆಂಟ್ ಆಗಿಬಿಟ್ಟಿದ್ದಾರೆ ಜನಗಳು.
ಹ್ಞೂ ಹೌದು ಹೌದು.
ಏನು ಒಂದು ಹಣ್ಣು ಬಿಡ್ತಿಲ್ವಾ, ಫರ್ಟಿಲೈಸರ್ ತಗೋಬಾ, ಹೊಡಿ, ಔಷಧಿ ಹೊಡಿ, ಹಣ್ಣು ಬಿಡಿಸು ಅಷ್ಟೇ.
ಹ್ಞೂ ಹಾಂ, ಔಷಧಿ ಹೊಡಿ. ಹ್ಞೂ ಇದೆ. ಹೌದು ಹೌದು ಹೌದು.
ನೀವು ಯಾವ ರೀತಿ ಇಷ್ಟು ಜಮೀನಿಗೆ ಯಾವ ರೀತಿ ಏನಾದರೂ ಫರ್ಟಿಲೈಸರ್ಸ್ ಯೂಸ್ ಮಾಡಿ ಮಾಡ್ತಿದ್ದೀರಾ, ಇಲ್ಲ ಯಾವ ರೀತಿ ಇದಕ್ಕೆ ಗೊಬ್ಬರ ಇರ್ಬೋದು ಯಾವ ರೀತಿ ಬಳಸ್ತೀರಾ?
ಹಾಂ ಹಾಂ, ಇದಕ್ಕೆ ನಾನು ಹನಿ ನೀರಾವರಿಯನ್ನು ಇದಕ್ಕೆ ತಳಗಡೆ ಮಾಡಿದ್ದೀನಿ. ಈ ಒಂದು ನಾಲ್ಕು ವರ್ಷದಿಂದ ನೀರು ಕೂಡ ಅವಶ್ಯಕತೆಯೇ ಇಲ್ಲ, ಯಾಕೆಂದರೆ ವರ್ಷ ಪೂರ್ತಿ ಮಳೆ ಆಗ್ತಾಯಿದೆ ಈಗ.
ಹಾಂ, ನೋಡ್ತಾ ಇದ್ದೀವಿ ತೇವಾಂಶ ಇದೆ, ಭೂಮಿನಲ್ಲಿ ತೇವಾಂಶ ಇದೆ.
ಅದು ಹ್ಞೂ ತೇವಾಂಶ ಚೆನ್ನಾಗಿದೆ. ಹೌದು ಹೌದು. ಇರೋದ್ರಿಂದ ಆಮೇಲೆ ಗೊಬ್ಬರ, ಗೊಬ್ಬರದ ಬಗ್ಗೆ ಹೇಳಬೇಕಂದ್ರೆ ತೋಟಗಾರಿಕೆ ಇಲಾಖೆಯವರೇ ನಮಗೆ ಎರಡು ರೌಂಡಿಗೆ ಅಷ್ಟು ಕೊಡ್ತಾರೆ. ಅದೇ ಎರಡು ರೌಂಡ್ ಉಚಿತವಾಗಿ ಕೊಡ್ತಾರೆ, ಉಚಿತ ಕೊಡ್ತಾರೆ.
ತೋಟಗಾರಿಕೆ ಇಲಾಖೆಯಿಂದನೇ ಗೊಬ್ಬರ ನಿಮಗೆ ಉಚಿತವಾಗಿ,
ಅದು ಮೇಂಟೆನೆನ್ಸ್ ಅಂಥೇಳಿ ಅವ್ರ ಕಡೆಯಿಂದ ತಾಳೆಗೋಸ್ಕರ ಕೊಡ್ತಾರೆ.
ಅಂದರೆ ಈ ತಾಳೆಗೆ ಪ್ರೋತ್ಸಾಹ ನೀಡಲಿಕ್ಕೋಸ್ಕರ.
ನಾವು ನಾಲ್ಕು ರೌಂಡ್ ಎಕ್ಸ್ಟ್ರಾ ಹಾಕ್ತೀವಿ.
ಯಾವ ರೀತಿ ನೀವು ಗೊಬ್ಬರ ಯಾವ ರೀತಿ ತಯಾರಿಸ್ಕೋತೀರಾ?
ನಾವು ಇದೇ ಯೂರಿಯಾ, ರಂಜಕ, ಪೊಟ್ಯಾಶ್ನೇ ಹಾಕೋದು. ಪೊಟ್ಯಾಶ್ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ.
ಮತ್ತು ಇನ್ನೊಂದು ಹೇಳ್ತಾ ಇದ್ರಿ ಸರ್, ಗರಿಗಳು ಏನೊಂದು ಗರಿಗಳನ್ನ ಬಳಸ್ಕೊಂಡು ಕೂಡ
ಹೌದು. ಹ್ಞೂ ಹಾಂ, ಇದು ಹಾಂ ಇದನ್ನೇ ಏನಪ್ಪ ಅಂದರೆ ಸೌದೆ ಇಲ್ಲದೆ ಇರೋ ಕಡೆ ಉರುವಲವಾಗಿ ತಗೋಬೋದು. ಇದು ಬೆಂಕಿಗೆ ತೊಗೊಬೋದು. ಇಲ್ಲಿ ನಮ್ಮ ಮಲೆನಾಡಾದ್ರಿಂದ ಸೌದೆ ಅವಶ್ಯಕತೆ ಇಲ್ಲದ್ರಿಂದ ನಾವು ಇದನ್ನು ಶಾಪ್ ಕೊಟ್ಟರೆ ಇದೆ, ನಮ್ಮ ಹತ್ರ ಮಿಷಿನ್ ಇದೆ, ಅದ್ರಲ್ಲಿ ತಂದು ಪುಡಿ ಮಾಡಿಸಿ ತಾಳೆಗಿಡ ಗೊಬ್ಬರ ಆಗಿ ಹಾಕ್ತೀವಿ.
ಗೊಬ್ಬರ ಆಗೋ ರೀತಿ.
ಇದು ನೋಡಿ ತಾಳೆ ಹಣ್ಣು ಇದೆ, ಇದರಲ್ಲಿ ನೋಡಿ ಈ ಥರ ಪ್ರೆಸ್ ಮಾಡಿದ್ರೆ ಎಣ್ಣೆ ಎಣ್ಣೆ ಬರುತ್ತೆ.
ಇದು ಎಣ್ಣೆ ಎಣ್ಣೆ ಹೋಗುತ್ತಿದ್ದು. ಮತ್ತು ಇದರಲ್ಲಿ ನಾರು ಬಂದಾಗ ಇದ್ರ ಹಗ್ಗಗಳು ಮತ್ತು ಮ್ಯಾಟ್ಗಳನ್ನು ತಯಾರು ಮಾಡ್ತಾರೆ ಈ ಹಗ್ಗ. ಮತ್ತು ಇದು ಇದು ನೋಡ್ತಾ ಇದ್ದೀರಿ ನೀವು, ಇದ್ರ ತಾಳೆ ಹಣ್ಣಿನ ಬೀಜದೊಳಗಡೆ ಈ ಥರ ಇರುತ್ತೆ.
ಅದು ಹೆಣ್ಣು ಕಾಯಿ ಅಂದರೆ ಅದ್ರದ್ದು ಬೀಜದೊಳಗಡೆ ಇರೋದು.
ಕೊಬ್ಬರಿ ಬೀಜದೊಳಗಡೆ ಇರೋದು ಒಳಗಡೆ ಇದು ಇದೇನಪ್ಪ ಅಂದರೆ ಮೆಡಿಸಿನ್ ಹೋಗುತ್ತೆ. ಇದು ಇದ್ರಲ್ಲಿ ಬರ್ತಕ್ಕಂಥ ಎಣ್ಣೆ ಮೆಡಿಸಿನ್ ಹೋಗುತ್ತೆ.
ಹಾಂ,
ಇದು ಸ್ವಲ್ಪ ದುಬಾರಿ ಬೆಲೆ ಆಗುತ್ತೆ ಇದ್ರ ರೇಟು.
ಅಂದರೆ ಎಷ್ಟು ಅದಕ್ಕೆ?
ಸಾವಿರದ ಚಿಲ್ಲರೆ ಮೇಲೆ ಇದೆ ರೇಟು ಎಣ್ಣೆ ಎಣ್ಣೆಗೆ ಎಣ್ಣೆ ಹಾಂ ಹಾಂ ಇದೆ ಇದೆ ಇದೆ.
ಅಂದರೆ ಅದ್ರ ಕಾಯಿ ಎಣ್ಣೆಗೆ ಎಣ್ಣೆಗೆ ಸಾವಿರದ ಐನೂರು ರೂಪಾಯಿವರೆಗೂ ಕೂಡ ಬೆಲೆ ಇದೆ.
ಮತ್ತು ಈ ಚಿಪ್ಪಿದೆ ನೋಡಿ, ಈ ಚಿಪ್ಪಲ್ಲಿ ನಮ್ಮ ಶರ್ಟಿನ ಗುಂಡಿಗಳು ತಯಾರು ಮಾಡ್ತಾರೆ.
ಹಾಂ, ಹೌದಾ?
ಹಾಂ, ಚಿಪ್ಪಲ್ಲಿ ಯಾವುದು ವೇಸ್ಟ್ ಇಲ್ಲ.
ಹಾಗಾದರೆ ಯಾವುದೂ ವೇಸ್ಟ್ ಇಲ್ಲ ಇದರಲ್ಲಿ.
ಇದು ಆಧುನಿಕ ಕಲ್ಪವೃಕ್ಷ ಅಂತ ಹೆಸರೇ ಹೇಳ್ತಾರೆ ಇದಕ್ಕೆ.
ಓಕೆ, ಅಂದರೆ ಪ್ರತಿಯೊಂದು ಅದರಿಂದ ಬಿಡುವಂತಹ ಒಂದು ಹಣ್ಣಿಂದ ಇಷ್ಟೆಲ್ಲ ಒಂದು ಉಪಯೋಗಗಳು.
ಪ್ರತಿಯೊಂದು ಬರುತ್ತೆ. ಹ್ಞೂ ಹಾಂ ಹಾಂ ಅಷ್ಟು. ಕೊನೆಗೆ ಎಲ್ಲ ಇದ್ರ ಕೆಲಸ ಮುಗಿದು ಅಲ್ಲಿ ಬರ್ತಕ್ಕಂಥ ವೇಸ್ಟಲ್ಲಿ ಕಾಂಪೋಸ್ಟ್ ಗೊಬ್ಬರ ತಯಾರು ಮಾಡ್ತಾರೆ.
ಮಲೆನಾಡು ಭಾಗದಲ್ಲಿ ನಾವು ಸಾಕಷ್ಟು ನೋಡೋದೇನಂತ ಅಂದರೆ ಇಲ್ಲಿನ ವಾತಾವರಣಕ್ಕೆ ಎಲ್ಲರೂ ಕೂಡ ಬೆಳೆ ಬೆಳೆ ಅಂತ ಅಂದರೆ ಕಾಫಿ.
ಹೌದು,
ಎಲ್ಲರೂ ಕಾಫಿ ಮೇಲೆ ತುಂಬ ಡಿಪೆಂಡ್ ಆಗಿರ್ತಾರೆ.
ಅಡಿಕೆ ಇದೆ.
ಅಡಿಕೆ ಅಡಿಕೆ ಕಾಫಿ.
ಹೌದು ಹೌದು.
ಈ ಒಂದು ಜಾಗದಲ್ಲಿ ನಾನು ಒಂದು ಡಿಫ್ರೆಂಟಾಗಿ ಈ ಥರ ತಾಳೆನ ಬೆಳಿಬೋದು ಅಂತ ನಿಮಗೆ ಯಾವ ರೀತಿ ಅನ್ನಿಸ್ತು?
ಹಾಂ, ಇದು ನಾನೇ ಕೃಷಿಗೆ ಇಳಿದಾಗ ಇಲ್ಲಿ ಹೇಳಿದ್ನಲ್ಲ, ಅದು ಕೆ ಆರ್ ಎಸ್ ಭತ್ತ ಬೆಳೆದಾಗ ಆ ಫೋಟೋನ ನಾನು ಸಕಲೇಶ್ಪುರ ಕೃಷಿ ಇಲಾಖೆಯಲ್ಲಿ ಇಟ್ಟಿದ್ದರು. ನಂದು ನಮ್ಮ ಅದೆಲ್ಲ ಇಲಾಖೆಗಳು ನಮ್ಮ ಜಮೀನು ಫೋಟೋ ಅಲ್ಲಿದ್ದಾಗ ಪೊನ್ನಂಪೇಟೆ ತಾಳೆ ಅಧಿಕಾರಿಗಳು ಬಂದರು. ಅಲ್ಲಿ ಇದ್ರದ್ದು ಹೆಡ್ ಆಫೀಸ್ ಇರೋದೇ ಅಲ್ಲಿ ಪೊನ್ನಂಪೇಟೆ. ಹ್ಞೂ, ಅವ್ರು ಬಂದು ಆ ಕೃಷಿ ಇಲಾಖೆಯಲ್ಲಿ ನಮ್ಮನ್ನು ನೋಡಿದ್ದಾರೆ, ನನ್ನ ಫೋಟೋ.
ಪೊನ್ನಂಪೇಟೆಯಲ್ಲಿ
ಇವ್ರು ಯಾರು ರೈತ ಅಂತ ಕೇಳಿದಾಗ ಅಲ್ಲಿ ಹೇಳಿದ್ದಾರೆ, ಇಂಥವ್ರು ಒಬ್ಬರು ಇರಕ್ರೋಳಿ ಒಬ್ಬರು ಇದ್ದಾರೆ, ಇವರು ಚೆನ್ನಾಗಿ ಬೆಳೀತಾರೆ, ರೈತರಾಗಿದ್ದಾರೆ.
ಇಂಥವ್ರೊಬ್ಬರಿದ್ದಾರೆ.
ಅವರು ನನ್ನ ಕೃಷಿ ಇಲಾಖೆಯಿಂದ ವಿಳಾಸ ತಗೊಂಡು ನಮ್ಮ ಮನೆಗೆ ಬಂದರು. ನೋಡಿ, ಈ ಥರ ನಾವು ತಾಳೆ ಗಿಡಗಳನ್ನು ನಾವು ಬೆಳೆಸ್ತಾಯಿದ್ದೀವಿ, ರೈತರಿಗೆ ಕೊಟ್ಟು ನೀವು ಬೆಳಿಬೇಕು, ನೀವು ಮಾದರಿಯಾಗಿದ್ದೀರಿ, ನೀವು ಬೆಳೆದ್ರೆ ಇಲ್ಲಿ ಅಕ್ಕಪಕ್ಕ ರೈತರು ಬೆಳೀತಾರೆ ಅಂತ ಹೇಳಿದಾಗ ಅದ್ರ ಬಗ್ಗೆ ನಾನು ಮಾಹಿತಿ ಕಂಡಾಗ ಅವ್ರು ಹೇಳಿದ್ರು ಇದು ಜೀರೋ ಕಲ್ಟಿವೇಷನ್ ಅಂತ ಹೇಳಿದರು. ಅದಕ್ಕೆ ನಾನು ಅಡಿಕೆ ಬಿಟ್ಟು ನಾನು ತಾಳೆಗೆ ಬಂದೆ. ಜೀರೋ ಕಲ್ಟಿವೇಷನ್ ಆದ್ದರಿಂದ ಇದಕ್ಕೆ ಏನೇ ಖರ್ಚಿಲ್ಲ, ಒಂದು ಕಳ್ತನ ಇಲ್ಲ, ಅತಿವೃಷ್ಟಿ ಅನಾವೃಷ್ಟಿ ಎರಡಕ್ಕೂ ಇದು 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 ಹೊಂದಾಣಿಕೆ ಆಗುತ್ತೆ ಈ ಬೆಳೆ.
ಮತ್ತು ಇದಕ್ಕೆ ರೇಟ್ ಇರ್ಬೋದು. ಅಂದರೆ ನಿಮಗೀಗ ಅಡಿಕೆ ಆದರೆ ಅದಕ್ಕೆ ಆದಂತಹ ಒಂದು ಮಾರುಕಟ್ಟೆ ಇರುತ್ತೆ,
ಹೌದು ಹೌದು. ಮಧ್ಯವರ್ತಿಗಳ ಕಾಟ.
ಮ ಮಧ್ಯವರ್ತಿಗಳ ಕಾಟ ಇರುತ್ತೆ.
ಹೌದು ಹೌದು.
ಈ ಈ ಈ ಬೆಳೆಗೆ ನಿಮಗೆ ರೇಟ್ ಅನ್ನೋದು ಯಾವ ರೀತಿ ಸಿಗುತ್ತೆ ಮತ್ತು ಅದೆಲ್ಲ ಹೆಂಗೆ ಗೊತ್ತಾಗುತ್ತೆ?
ಹ್ಞೂ.
ಇದಕ್ಕೆ ಫಿಕ್ಸ್ ಹೆಂಗೆ ಮಾಡ್ತಾರೆ?
ಇಲ್ಲ, ಇದು ಈ ಈ ಬೆಳೆಗೆ ಮಧ್ಯವರ್ತಿಗಳಲ್ಲಿ ಇಲ್ಲ ಇಲ್ಲ.
ಯಾವುದೋ ಮಧ್ಯವರ್ತಿಗಳ ಕಾಟ ಇಲ್ಲ ಇದಕ್ಕೆ,
ಇದಕ್ಕೂ ಒಬ್ಬ ಸರ್ಕಾರದಿಂದ ಒಬ್ಬ ಅಧಿಕಾರಿ, ಒಬ್ಬ ಆಯಿಲ್ ಕಂಪ್ನಿಯಿಂದ ಒಬ್ಬ ಅಧಿಕಾರಿ, ಒಬ್ಬ ರೈತ, ಇವರು ಕೂತು ತೀರ್ಮಾನ ಮಾಡಿದ್ದೇ ಬೆಲೆ ಇದು. ಹ್ಞೂ, ಇಷ್ಟು ಕೊಡ್ಬೋದು ಅಂತ.
ಬೆಲೆ ಇದಕ್ಕೆ.
ಆ ಕೊನೆ ಪಕ್ಷ ಒಂದೊಂದು ಸರಿ ಎಣ್ಣೆ ರೇಟು ಬಿದ್ದೋಗಿರೋದು ಉಂಟು. ಆವಾಗ ತಾಳೆ ಬೆಳೆ ಬೆಲೆ ಕೂಡ ಹಿಂದಕ್ಕೆ ಬಂದಿದೆ. ಅದನ್ನು ಏನಾಗುತ್ತೆ, ನಮ್ಮ ಸೆಂಟ್ರಲ್ ಗೌರ್ಮೆಂಟು ಆ ಬೆಲೆಯನ್ನು ಸಮ ಮಾಡುತ್ತೆ.
ಹ್ಞೂ
ಈಗ ನಮಗೆ ಇಪ್ಪತ್ತು ರೂಪಾಯಿ ಕೊಡಲೇಬೇಕು ಒಂದು ಕೆ ಜಿ.
ಲಾ ಈಗ ಈಗ ಎಕ್ಸಾಂಪಲ್ಲು ಈಗ ನೀವು ಹೇಳಿದ್ರಿ ಗೌರ್ಮೆಂಟವರು ಕೊಡ್ತಾರೆ ಅಂದರೆ ಪ್ರೋತ್ಸಾಹಧನ ಅಂತ ಇದೆ, ಕೊಡ್ತಾರೆ.
ಹ್ಞೂ, ಪ್ರೋತ್ಸಾಹಧನ ಅಂತೇಳಿ ಕೊಡ್ತಾರೆ. ಇದು ಪತಂಜಲಿ ಕಂಪನಿಯವರು ನಮಗೆ ತಾಳೆ ಹಣ್ಣಿನ ಹಣ್ಣಿನ ಬೆಲೆ ಕೊಡೋದು ಕ ಕೊಡ್ತಾ ಇರೋದು.
ಇವಾಗ ನಿಮಗೆ ಪ್ರೆಸೆಂಟ್ಲಿ ತಗೊಳ್ತಾ ಇರೋದು ಅವರು.
ಇಪ್ಪತ್ತರಿಂದ ಹಿಂದೆ ಬಂದಾಗ ಇಪ್ಪತ್ತು ರೂಪಾಯಿ ಕೆ ಜಿ ಇಪ್ಪತ್ತಕ್ಕಿಂತ ಹಿಂದೆ ಹೋದಾಗ ಆ ಉಳಿದ ದುಡ್ಡನ್ನು ನಮ್ಮ ಸರ್ಕಾರ ಕೊಡುತ್ತೆ ಕೊಡುತ್ತೆ.
ಹಾಂ, ಹಿಂದೆ ಹೋದರೆ ಅವ್ರು ಕೊಡ್ತಾರೆ, ಸರ್ಕಾರ ಕೊಡುತ್ತೆ.
ಹ್ಞೂ,
ಹಾಗಾಗಿ ಈಗ ಅಂದರೆ ಬೇರೆ ರೈತರುಗಳಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ? ಈ ತಾಳೆ ಕೃಷಿ ಬಗ್ಗೆ ಯಾರಾದರೂ ಇವಾಗ ನೋಡ್ತಿರೋ ಅಂಥವ್ರು ಆಸಕ್ತಿ ಇದ್ದಾಗ ಮಾಡ್ಬೋದು ಅನ್ನೋಂಗಿದ್ರೆ ಅಂಥವ್ರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಹ್ಞೂ ಹಾಂ, ಇದು ಮಾಡ್ಬೋದು. ಏಕೆಂದರೆ ಕಾರ್ಮಿಕರ ಕೊರತೆ ಮತ್ತು ನೀರು ಜಾಸ್ತಿ ನಮ್ಮ ಹತ್ರ ಇಲ್ಲ ಅಂದಾಗ ಅಡಿಕೆ ಹೋಗೋಕ್ಕಿಂತ ಮೊದಲು ತಾಳೆ ಬರೋದು ಒಳ್ಳೆಯದು.
ಹಾಂ,
ಇದು ನಮ್ಮದೇ ಬೆಳೆ, ನಮ್ಮದೇ ಬೆಲೆ.
ಅಂದರೆ ಜನಗಳಿಗೆ ಎಲ್ಲೋ ಒಂದು ಕಡೆ ಈ ಬೆಳೆ ಯಾವ ಥರನಪ್ಪ ಏನು ಅನ್ನೋ, ಅಂದರೆ ಏನಕ್ಕೆ ಜಾಸ್ತಿ ಬೆಳೀತಾ ಇಲ್ಲ ಜನ ಇದನ್ನು?
ಹೌದೌದು ಅನಿಸುತ್ತೆ. ಹ್ಞೂ ಬೇ ಅದು ಏನಾಗಿದೆ, ಈ ಮೊದಲನೇ ಸಣ್ಣ ಗಿಡದಲ್ಲಿ ಮೂವತ್ತ್ಮೂರು ಮೂವತ್ತೆರಡು ಅಂತರ ಕೊಟ್ಟಾಗ ಇಲ್ಲಿ ಖಾಲಿ ಜಾಗ ತುಂಬ ಕಾಣುತ್ತೆ.
ಹಾಂ, ಏನು
ಇಷ್ಟು ಖಾಲಿ ಜಾಗದಲ್ಲಿ ನಾನು ಏನು ಇಷ್ಟು ಬಿಟ್ಟರೆ ನನಗೇನು ಸಿಗುತ್ತೆ ಇದರಲ್ಲಿ? ಮತ್ತು ಮುಳ್ಳು, ಮತ್ತು ಇದು ವೆನಿಲ ಥರ ಹೋಗ್ಬೋದೇನೋ ವಾಪಸ್ಸು ಅಂತ ಈ ಥರ ಒಂದು ಅದೊಂದು ತಪ್ಪು ಭಾವನೆ ಅಷ್ಟೇ ಜನಗಳಲ್ಲಿ.
ಅಂತ ಯೋಚನೆ ಮಾಡೋರು ಜಾಸ್ತಿ. ಅಂದರೆ ಕೊನೆಯದಾಗಿ ಇಷ್ಟೊತ್ತು ನೋಡಿದ್ವಿ ನಿಮ್ಮ ಈ ಒಂದು ತಾಳೆ ಸಾಮ್ರಾಜ್ಯವನ್ನೇ ಅಂತಲೇ ಹೇಳ್ಬೋದು.
ಹ್ಞೂ
ತುಂಬ ಅದ್ಭುತವಾಗಿ ಒಂದು ತಾಳೆ ಕೃಷಿಯಲ್ಲಿ ಒಂದು ಒಳ್ಳೆ ನೋಡ್ತಾ ಇದ್ದೀವಿ, ನೋಡಿದ್ರೇ ಗೊತ್ತಾಗ್ತಾ ಇದೆ. ಸೊ ಕೊನೆಯದಾಗಿ ನಿಮ್ಮ ನಮ್ಮ ಜನಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಅದೇ ರೈತ ಅಂಥೇಳಿ ಇದ್ದಾನೆ ಅಂತ ಯಾರನ್ನೇ ಕೈ ಕಡೆಗಣಿಸ್ಬೇಡಿ. ರೈತ ಅಧಿಕಾರಿಗಳ, ಯಾ ಕೃಷಿ ಅಧಿಕಾರಿಗಳಾಗ್ಬೋದು, ತೋಟಗಾರಿಕೆ ಇಲಾಖೆ ಇರ್ಬೋದು, ಅವರ ಮಾಹಿತಿ ಮೇರೆಗೆ ಒಳ್ಳೆಯ ಸಲಹೆಗಳನ್ನ ತಗೊಂಡು ನಾವು ರೈತನಾಗಿ ಇವತ್ತಿನ ಒಂದು ವೈಜ್ಞಾನಿಕವಾಗಿ ನಾವು ಬೆಳೆ ಬೆಳೀತಾ ಹೋದರೆ ಯಾವ ರೈತಗೂ ಕೂಡ ಸೋಲಿಲ್ಲ ಅಂತ ಹೇಳ್ತೇನೆ.
ಧನ್ಯವಾದ ಸರ್. ಇದೊಂದು ಹೇಳ್ತಾರಂತೆ ಅದಿಬೈ, ಅದೊಂದು.